ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ವೇದ ವಿಕ್ರಮ್ನ ನೋಡೋದಕ್ಕೆ ಅಂತ ಹೇಳಿ ಅವ್ನ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ. ಆಗ ಅಣ್ಣ ಏನಣ್ಣ ಮದುವೆ ಆಯ್ತಂತೆ? ಹಾಂ ಹೌದು ಆಯಿತು. ಇವಾಗ ಏನಣ್ಣ ನೀವು ನಮಗೆ ಅದಕ್ಕೇ ತೋರಿಸಿಲ್ಲ ಅಂತ ಹೇಳಿದಾಗ, ಹಾಂ ಇಲ್ಲೇ ಇಲ್ಲೇ ಇದ್ದಾಳಲ್ಲ ಇವಳೇ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು, ಅದು ನಾವು ನಿಮಗೋಸ್ಕರ ವಿಶ್ ಮಾಡೋದಕ್ಕೆ ಬಂದೆ, ಅದಕ್ಕೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾರೆ. Thank you ಮೈದಾಸ್ ಅಂತ ಹೇಳಿ ಹೇಳ್ತಾಳೆ. ಆಗ ಅದಕ್ಕೆ ಈ ಮನೆಯಲ್ಲಿ ಹೆಂಗಸರಿಗೆ ಪ್ರವೇಶ ಇಲ್ಲ ಅಂತ ಹೇಳಿದರು, ಆದರೆ ನೀವು ಈ ಮನೆಗೆ ಯಜಮಾನಿ ಥರ ಬಂದಿದ್ದೀರಾ, ಈ ಮನೆಯಲ್ಲಿ ಹೆಣ್ಮಕ್ಳು ಬರೋ ಹಾಗೆ ಇರಲಿಲ್ಲ, ಯಜಮಾನಿ ಥರ ಇದ್ದೀರಾ ಮೇಡಮ್ ನೀವು ಅದಕ್ಕೆ ಅಂತ ಹೇಳಿದಾಗ ಹಾಂ ಆಯಿತು ಆಯಿತು ಅಂತ ಹೇಳ್ತಾರೆ. ಇದೇ ಸಂತೋಷಕ್ಕೆ ನಾವು ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ಬಂದಿದ್ದೀವಿ ಅದಕ್ಕೆ ಅಂತ ಹೇಳಿದಾಗ ಸರಿ ಆಯಿತು ಆಗಲಿ ಅಂತ ಹೇಳಿ ಹೇಳ್ತಾರೆ. ಕೇಕೆಲ್ಲ ಮುಂದೆ ಇಟ್ಬಿಟ್ಟು ಹಾಗೆ ಕೇಕ್ ಕಟ್ ಮಾಡೋದಕ್ಕೆ ಚಾಕು ಕೊಡು ಅಂತ ಅಂದರೆ ಲಾಂಗ್ ಎತ್ತಿ ಕೊಟ್ಬಿಡ್ತಾರೆ. ಆಗ ಈ ಏನೋ ಇದ್ರಲ್ಲಿ ಕಟ್ ಮಾಡಬೇಕಾ ಅಂತ ಹೇಳಿದಾಗ ಹೌದು ಅದಕ್ಕೆ ನಾವು ಇದರಲ್ಲೇ ಕಟ್ ಮಾಡೋದು ಅಂತ ಹೇಳ್ತಾರೆ. ಇದೆಲ್ಲ ಆಗೋದಿಲ್ಲ, ಏ ಹೋಗು ನೀನು ಹೋಗಿ ಚಾಕು ತಗೊಂಬ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ಕೂಡ ತಿಂತಾರೆ. ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಹೊರಗಡೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ವಿಕ್ರಮ್ ಅಮ್ಮ ಬರ್ತಾರೆ. ಆಗ ವೇದ ಏನಮ್ಮ ಇವನು ನಿನ್ನಿಂದೆ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ಅದು ಅಮ್ಮ ಅಂತ ಹೇಳ್ತಾರೆ. ಏನಾದರೂ ತೊಂದರೆ ಕೊಡ್ತಾ ಇದ್ದಾನಾ? ಹಾಗೆಲ್ಲ ಏನೂ ಇಲ್ಲಮ್ಮ, ಮದುವೆ ಆಗಿದೆ ನಿನಗೆ, ನಿನ್ನ ಮದುವೆ ಯಾವಾಗಮ್ಮ ಆಯಿತು, ಈ ತಾಳಿ ಅಂತ ಹೇಳಿದಾಗ ಹೌದಮ್ಮ ನನ್ನ ಮದುವೆ ಆಗೋಯ್ತು ಅಂತ ಹೇಳ್ತಾರೆ. ಮದುವೆ ಆಗೋಯ್ತಾ, ಯಾರು ನಿನ್ನ ಗಂಡ? ಇಲ್ಲಿದ್ದಾರಲ್ಲ ಇವರೇ ಅಂತ ಹೇಳ್ತಾರೆ. ಏನೋ ಇವನ್ನ ನೀನು ಮದುವೆ ಆದ್ಯಾ, ನಿನಗೇನಾದರೂ ಬಲವಂತ ಮಾಡಿ ಹಿಂಸೆ ಕೊಟ್ಟು ಮದುವೆ ಆದ್ನಾ ಏನು ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಹಾಗೆಲ್ಲ ಏನೂ ಇಲ್ಲಮ್ಮ, ಇವ್ರನ್ನ ನಾನೇ ಇಷ್ಟಪಟ್ಟು ಮದುವೆ ಆದೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಆಗ ವಿಕ್ರಮ್ ಅಮ್ಮ ವಿಕ್ರಮ್ನ ನೋಡಿ ಕೋಪ ಮಾಡ್ಕೋತಾ ಇರ್ತಾರೆ. ವೇದನ ನೋಡಿ ಅಯ್ಯೋ ಪಾಪ ಇವಳು ಯಾಕೆ ಈ ರೀತಿ ಮಾಡಿದ್ಲು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.